ಶಿವಮೊಗ್ಗದಲ್ಲಿ ಮಂಜುನಾಥ್ ರಾವ್ ಅವರ ಪಾರ್ಥಿವ ಇದ್ದು ಅಂತಿಮ ದರ್ಶನ ಪಡೆಯಲಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜೇಶ್ ಕಾಮತ್ ಸಂಪರ್ಕದಲ್ಲಿದ್ದಾರೆ. ರಾಜೇಶ್, ಮಂಜುನಾಥ್ ರಾವ್ ಅಂತಿಮ ದರ್ಶನ ಪಡೆಯೋದಕ್ಕೆ ಸಾವಿರಾರು ಜನ ಅವರ ನಿವಾಸದ ಬಳಿ ಸೇರಿದ್ದಾರೆ. ಯಾರೆಲ್ಲ ಇದ್ದಾರೆ, ಏನಾಗ್ತಾ ಇದೆ ಸ್ಥಳದಲ್ಲಿ?
ಶ್ವೇತಾ, ಏನು ಮಂಜುನಾಥ್ ಅವರ ಪಾರ್ಥಿವ ಶರೀರ ಶಿವಮೊಗ್ಗಕ್ಕೆ ಬರ್ತಾ ಇದ್ದ ಹಾಗೇನೆ ಕೂಡ ಹಿಂದೂಪರ ಸಂಘಟನೆಯ ಕಾರ್ಯಕರ್ತರು ಬೈಕ್ ರ್ಯಾಲಿಯ ಮೂಲಕ ಶಿವಮೊಗ್ಗದ ವಿಜಯನಗರದಲ್ಲಿರ್ತಕ್ಕಂಥ ಏನು ನಾನು ನಿಂತಿರೋ ಸ್ಥಳ ಇದೆ ಆ ಜಾಗದಲ್ಲಿ ತಂದಿ ಮೆರವಣಿಗೆ ಮೂಲಕ ಕರೆತಂದಿದ್ದಾರೆ. ಅದಾಗ್ತಾ ಇದ್ದ ಹಾಗೆ ಮನೆಯವರು ಒಂದು ಎಳ್ಳು ನೀರು ಬಿಡುವ ಧಾರ್ಮಿಕ ವಿಧಿ ಇದೆ, ಅದು ಕುಟುಂಬಸ್ಥರು ಮನೆಯ ಒಳಗೆ ಪಾರ್ಥಿವ ಶರೀರವನ್ನು ತೆಗೆದುಕೊಂಡು ಹೋಗಿ ಕೆಲ ಕಾಲ ಕುಟುಂಬದ ಎಲ್ಲ ಸದಸ್ಯರು ಪಾರ್ಥಿವ ಶರೀರಕ್ಕೆ ಎಳ್ಳು ನೀರನ್ನು ಬಿಟ್ಟಿದ್ದಾರೆ. ಅದಾದ ನಂತರ ಮನೆಯ ಮುಂದೆ ಒಂದು ಏನು ಬ್ಯಾರಿಕೇಡಿನ ವ್ಯವಸ್ಥೆಯಲ್ಲಿ ಸಾರ್ವಜನಿಕರು ಬರೋ ಹಾಗೆ ಹಾಗೆ ಡಯಾಸ್ಗಳನ್ನು ಹಾಕಿ ವ್ಯವಸ್ಥೆ ಮಾಡಲಾಗಿತ್ತು. ಅಲ್ಲಿ ಪಾರ್ಥಿವ ಶರೀರವನ್ನು ಇಟ್ಟರು. ಅದಾದ ಬಳಿಕ ಒಂದು ಭಾಗದಲ್ಲಿ ಸಾರ್ವಜನಿಕರು ದರ್ಶನ ಪಡೀತಿದ್ದಾರೆ, ಇನ್ನೊಂದು ಭಾಗದಿಂದ ಗಣ್ಯರು ಬಂದು ದರ್ಶನ ಪಡೆದಿದ್ದಾರೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಕೂಡ ಬಂದು ದರ್ಶನ ಪಡೆದ್ರು. ಮೃತ ಪಾರ್ಥಿವ ಶರೀರಕ್ಕೆ ಅಂತಿಮ ಗೌರವವನ್ನು ಸಲ್ಲಿಕೆ ಮಾಡಿ ತದನಂತರದಲ್ಲಿ ಅವರು ಭಾರತ ಸರ್ಕಾರ ಯಾವೆಲ್ಲ ರೀತಿ ಭಯೋತ್ಪಾದನೆಯನ್ನು ಮಟ್ಟ ಹಾಕಲಿಕ್ಕೆ ಕಠಿಣ ಕ್ರಮ ಕೈಗೊಂಡಿದೆ, ಮೋದಿ ಸರ್ಕಾರದ ನೇತೃತ್ವದಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋದನ್ನು ಕೂಡ ಸಾರ್ವಜನಿಕರಿಗೆ ವಿವರವಾಗಿ ತಿಳಿಸಿದ್ರು. ಅದ ಅವರ ಜೊತೆಯಲ್ಲಿ ಸಂಸದ ಬಿ ವೈ ರಾಘವೇಂದ್ರ, ಶಾಸಕ ಚನ್ನಬಸಪ್ಪ, ಎಂ ಎಲ್ ಸಿಗಳಾಗಿರ್ತಕ್ಕಂಥ ಧನಂಜಯ ಸರ್ದಿ, ಡಿ ಎಸ್ ಅರುಣ್, ಮಾಜಿ ಎಂ ಎಲ್ ಸಿ ರುದ್ರೇಗೌಡರ ತಂಡ ಅಲ್ಲಿ ಅಂತಿಮ ನಮನವನ್ನು ಕೂಡ ಸಲ್ಲಿಸಿತು. ಅದಾದ ಬಳಿಕ ಶ ಕಾಂಗ್ರೆಸ್ಸಿನ ಹಲವು ಗಣ್ಯರು ಕೂಡ ಬಂದರು. ಮಾ ಎಂ ಎಲ್ ಸಿ ಆಗಿರ್ತಕ್ಕಂಥ ಬಲ್ಕೀಶ್ ಬಾನು ಅವರು ಒತ್ತಾಯಕೊಂಡ್ರು. ಈಗ ಕೆಲವೇ ನಿಮಿಷಗಳಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಕೂಡ ಬಂದು ಅಂತಿಮ ದರ್ಶನವನ್ನು ಪಡೆಯಲಿದ್ದಾರೆ. ಹೀಗೆ ಸಾಲು ಸಾಲಾಗಿ ಗಣ್ಯರು ಬಂದು ಬ ದರ್ಶನವನ್ನು ಪಡೀತಾರೆ. ಒಂದೆಡೆ ಸಾರ್ವಜನಿಕರು ಕೂಡ ಸ ಈ ಅಂತಿಮ ದರ್ಶನವನ್ನು ಪಡೀತಿದ್ದಾರೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ಇಲ್ಲಿಂದ ಪಾರ್ಥಿವ ಶರೀರದ ಮೆರವಣಿಗೆಗೆ ಎಲ್ಲ ಸಿದ್ಧತೆಗಳನ್ನು ಜಿಲ್ಲಾಡಳಿತ ಮಾಡಿಕೊಂಡಿದೆ. ಮಹಾನಗರ ಪಾಲಿಕೆಯ ಆಯುಕ್ತೆ ಕವಿತಾ ಯೋಗಪ್ಪನವರ ನೇತೃತ್ವದಲ್ಲಿ ಒಂದು ತೆರೆದ ವಾಹನದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇಲ್ಲಿಂದ ಸುಮಾರು ಏಳೆಂಟು ಕಿಲೋಮೀಟರ್ ದೂರದಲ್ಲಿ ಆ ವಾಹನವನ್ನು ತೆಗೆದುಕೊಂಡು ಹೋಗ್ತಾರೆ. ಪಾರ್ಥಿವ ಶರೀರದ ಮೆರವಣಿಗೆ ಆಗುತ್ತೆ. ಈಗ ನೀವು ನೋಡ್ಬೋದು, ಇಲ್ಲೇ ತೆರೆದ ವಾಹನ ಕೂಡ ಬರ್ತಾ ಇದೆ ಮೆರವಣಿಗೆಗೆ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಅಲ್ಲಿರ್ತಕ್ಕಂಥದ್ದು ತೆರೆದ ವಾಹನ ಬಂದಿರತಕ್ಕಂಥದ್ದು. ಇದನ್ನ ಇದೇ ವಾಹನದಲ್ಲಿ ಮೆರವಣಿಗೆಯನ್ನು ಕೂಡ ಮಾಡ್ತಾರೆ. ಎಲ್ಲ ರೀತಿಯಿಂದ ಸುಸಜ್ಜಿತವಾಗಿ ವ್ಯವಸ್ಥೆ ಮಾಡಿದರೆ ಸಾಕಷ್ಟು ಪೊಲೀಸರನ್ನು ನಿಯೋಜನೆ ಮಾಡಲಾಗಿದೆ. ಈ ವಾಹನದಲ್ಲಿಯೇ ಈ ಒಂದು ಪಾರ್ಥಿವ ಶರೀರನ ಇಟ್ಕೊಂಡು ಹೊರಡ್ತಾರೆ. ಇನ್ನೇನು ಸ್ವಲ್ಪ ಹೊತ್ತಿನಲ್ಲೇ ಈ ಮೆರವಣಿಗೆಯನ್ನು ಹೊರಡಲಿಕ್ಕೆ ವ್ಯವಸ್ಥೆ ಆಗಿರ್ತಕ್ಕಂಥದ್ದು. ಸಾಕಷ್ಟು ಅಂದ್ರೆ ಈ ಅಲಂಕಾರವನ್ನು ಕೂಡ ಮಾಡಿದ್ದಾರೆ, ಆ ವಾಹನಕ್ಕೂ ಕೂಡ ಮಾಡಿದ್ದಾರೆ. ವಾಹನದಲ್ಲಿ ಅವ್ರ ಕುಟುಂಬಸ್ಥರು ಕೂತ್ಕೊಳ್ಳಿಕ್ಕೆ ಕೂಡ ಚೇರಿನ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು ಎಲ್ಲವನ್ನು ನೀವು ಈ ವಾಹನದ ಭಾಗದಲ್ಲಿ ಕಾಣ್ಬೋದು.
ಅಷ್ಟು ವ್ಯವಸ್ಥಿತವಾಗಿ ಒಂದು ಮೆರವಣಿಗೆಗೆ ಬೇಕಾಗಿರ್ತಕ್ಕಂತಹ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡಿದ್ದಾರೆ. ಮೃತ ಮಂಜುನಾಥ್ ಅವರವರ ಭಾವಪೂರ್ಣ ಶ್ರದ್ಧಾಂಜಲಿಯ ಬ್ಯಾನರ್ಗಳನ್ನು ಕೂಡ ಆ ವಾಹನಕ್ಕೆ ಅಳವಡಿಸಿರ್ತಕ್ಕಂಥದ್ದು ಕೂಡ ಕಂಡು ಬರ್ತಾ ಇರ್ತಕ್ಕಂಥದ್ದು. ಸಾರ್ವಜನಿಕರ ನೆರವಿನೊಂದಿಗೆ ಈ ಮೆರವಣಿಗೆ ಏನೇನು ಹೊರಡುತ್ತೆ, ಹೊರಟು ಒಂದು ಗಂಟೆ ಒಳಗೆ ಅಲ್ಲಿಗೆ ತಲುಪಬೇಕು, ಒಂದು ಒಂದೂವರೆ ಒಳಗೆ. ಯಾಕಂದ್ರೆ ರಾಹುಕಾಲ ಬಂದ ನಂತರ ವಿಧಿವಿಧಾನಗಳನ್ನು ಮಾಡಲಿಕ್ಕೆ ಕಷ್ಟ ಆಗುತ್ತೆ, ಅಷ್ಟರೊಳಗೆ ಮುಗಿಸ್ಬೇಕು ಅಂತೇಳಿ ಅವರು ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ.
Okay,
ಅಂತಹ ಒಂದು ಪ್ರಕ್ರಿಯೆಗಳು ಇಲ್ಲಿ ನಡೀತಾ ಇರತಕ್ಕಂಥದ್ದು ದೃಶ್ಯಾವಳಿಗಳಲ್ಲಿ ನೀವು ನೋಡಬಹುದು. ಒಂದು ರೀತಿಯ ಅಂದ್ರೆ ಈ ಸಾರ್ವಜನಿಕರು ಹೋಗಿ ಬರ್ಲಿಕ್ಕೆ ಬ್ಯಾರಿಕೇಡ್ ಹಾಕಿದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಸೇರ್ತಾ ಇದ್ದಾರೆ. ಆದ್ರೆ ಅದೇ ವೇಳೆಯಲ್ಲಿ ಶಿವಮೊಗ್ಗ ನಗರದಲ್ಲಿ ಸಂಪೂರ್ಣ ಬಂದ್ ವಾತಾವರಣ ಕಂಡು ಬರ್ತಾ ಇರ್ತಕ್ಕಂಥದ್ದು. ಇಡೀ ಶಿವಮೊಗ್ಗ ನಗರದ ಎಲ್ಲ ಭಾಗ ಏನು ತೆರೆದ ವಾಹನ ಹೋಗುತ್ತೆ, ಬಿ ಎಚ್ ರಸ್ತೆ ಇರ್ಬೋದು, ಗಾಂಧಿ ಬಜಾರ್ ಇರ್ತಕ್ಕಂಥದ್ದು, ನೆಹರು ರಸ್ತೆ, ಎಲ್ಲ ಕಡೆ ಕೂಡ ವರ್ತಕರು ಅಂಗಡಿ ಮುಗ್ಗಟ್ಟುಗಳನ್ನ ಮುಚ್ಚಿ ಈ ಅಂತಿಮ ದರ್ಶನಕ್ಕೆ ಬಂದಿದ್ದಾರೆ. ಹಾಗೆ ಜೊತೆಯಲ್ಲಿ ಈ ಪಾರ್ಥಿವ ಶರೀರ ಹೋಗುವ ಸಂದರ್ಭದಲ್ಲಿ ಅವರಿಗೆ ಗೌರವವನ್ನು ಕೂಡ ಸಮರ್ಪಣೆ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಕೂಡ ನಡೀತಾ ಇರ್ತಕ್ಕಂಥದ್ದು ಕಂಡು ಬರ್ತಾ ಇದೆ. Shweta.
yes, thank you Rajesh Kamath ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.